ಜಿಲ್ಲೆನಲ್ಲಿ ಧಾರಾಕಾರವಾಗಿ ಮಳೆಯಾಗಿದೆ. ಜಮಖಂಡಿಯಲ್ಲಿ ಹಾಸ್ಟೆಲ್ ಒಳಗಡೆ ನೀರು ನುಗ್ಗಿಬಿಟ್ಟಿದೆ. ಸರ್ವೋದಯ ವಿಶೇಷ ಚೇತನರ ಹಾಸ್ಟೆಲ್ ಅದು. ಆ ಹಾಸ್ಟೆಲ್ ಅಲ್ಲಿ ಮಹಿಳಾ ಹಾಸ್ಟೆಲ್ ಅದು. ಆ ಹಾಸ್ಟೆಲ್ಗೆ ನೀರು ನುಗ್ಗಿ ಸಮಸ್ಯೆ ಆಗ್ಬಿಟ್ಟಿದೆ. ಪಾಪ ಇಡೀ ರಾತ್ರಿ ವಿದ್ಯಾರ್ಥಿಗಳು ನಿದ್ದೆ ಮಾಡೋಕ್ಕಾಗದೆ ಪರದಾಡಿದ್ದಾರೆ. ಹಾಸ್ಟೆಲ್ಗೆ ಎಸಿ, ತಹಶೀಲ್ದಾರ್ ಎಲ್ಲ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಹಾಸ್ಟೆಲ್ ಸಿಬ್ಬಂದಿಗೆ ಹಿರಿಯ ಅಧಿಕಾರಿಗಳು ತರಾಟೆ ತಗೊಂಡಿದ್ದಾರೆ. ಏನ್ ನೀರು ನುಗ್ಗಿದ್ರೆ ಜನನ್ ಕರೆಸಿ ಅದನ್ನ ತಕ್ಷಣ ಕ್ಲೀನ್ ಮಾಡ್ಸಕ್ಕಾಗಲ್ವಾ ಅಂತ ಅಧಿಕಾರಿಗಳು ತರಾಟೆ ತಗೊಂಡಿದ್ದಾರೆ. ಯಾಕಂದ್ರೆ ಇಡೀ ರಾತ್ರಿ ನಿದ್ದೆ ಇಲ್ಲದೆ ಹಾಸ್ಟೆಲ್ ವಿದ್ಯಾರ್ಥಿಗಳು ಪರದಾಡಿದ್ದಾರೆ.
ಸರ್, ನಾವು ಲಾಸ್ಟ್ ಟೈಮ್ ಬಂದೀವಿ, ಶಾಸಕರು ಸಿದ್ದು ಸವದಿ ಅವ್ರು ಬಂದಿದ್ರು, ಮಿನಿಸ್ಟರ್ ಅವ್ರು ಬಂದಾಗ ಬಂದೀವಿ. ಮೇಡಮ್ ಅವ್ರು ಬಂದಿದ್ದಿಲ್ಲ ರೀ? ನೀವು ಇದ್ದಿದ್ದಿಲ್ಲ.
ಅದಿಲ್ಲ, ಅದು ಏನ್ ಸಮಸ್ಯೆ ಐತಿ ಅದೆಲ್ಲ ಬಗೆಹರಿಸಿ.
ಆಗಿದ್ದಾಗ ಕೇಳ್ರಿ ಸರ್. ಸರ್, ಒಂದಿಟ್ಟು ಕೇಳ್ರಿ ನೀವು.
ನೀವು ಬಂದ್ ಮಾಡಿ, ಅದನ್ನ ಬಂದ್ ಮಾಡಿ ಮಾತಾಡ್ರಿ ನನ್ ಕೂಡ.
ನಾವು ಹೇಳೋದು ಕೇಳ್ರಿ. ಏ, ಬಂದ್ ಮಾಡತ್ತ ಹೇಳಕ್ ನೀವ್ ಯಾರ್ರಿ? ನಾವು ಪ್ರೆಸ್ ರಿಪೋರ್ಟರ್.
ಯಾರು ನೀ ಪ್ರೆಸ್ ರಿಪೋರ್ಟರ್ ಇದ್ರ ಸಮಸ್ಯೆ ಮೂಲ ಕಂಡು ಹಿಡಿಬೇಕು, ಮೂಲ ಕಂಡು ಹಿಡಿಬೇಕು.
ಬಂದ್ ನಾಕ್ ಮಾಡ್ಬೇಕು? ನಾವು ಕೇಳತ್ತೀವಿ, ನಾವು ಕೇಳತ್ತೀವಿ, ನಿಮಗ್ ಕೇಳತ್ತೀವಿ, ನಿಮಗ್ ಕೇಳತ್ತೀವಿ.
ನೀವೇನ್ ಕೇಳಬೇಡ್ರಿ, ನಮಗ್ ಸರ್ಕಾರ ಐತಿ ಕೇಳಾಕಲ್ಲಿ.
ಜಮಖಂಡಿ ಹಾಸ್ಟೆಲ್ಗೆ ಶಾಸಕ ಜಗದೀಶ್ ಗುಡಗುಂಟಿ ಭೇಟಿ ಕೊಟ್ಟಿದ್ದಾರೆ. ಹಾಸ್ಟೆಲ್ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಶಾಸಕ ಮತ್ತು ಎಸಿ ಕೂಡ ಭೇಟಿ ಕೊಟ್ಟಿದ್ದಾರೆ. ಭರತ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಮಹಿಳಾ ಹಾಸ್ಟೆಲ್ ಇದು. ಈ ಹಾಸ್ಟೆಲ್ನಲ್ಲಿ ಆ ಹಾಸ್ಟೆಲ್ ಮೇಟ್ಸ್ ಯಾರೆಲ್ಲ ಇದ್ದಾರೆ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು ಸಾಕಷ್ಟು ಕಷ್ಟಪಡಬೇಕಾಯ್ತು. ಮಳೆ ನೀರು ನಿಂತು ಅಲ್ಲಿ ವಸ್ತುಗಳೆಲ್ಲ ಒದ್ದೆಯಾಗಿ ಅಲ್ಲಿ ಮಲ್ಗೋಕ್ಕೂ ಆಗದೆ ತುಂಬಾ ಪರದಾಟ ಆಯ್ತು.
ನೋಡ್ತೀನಿ ಹೆಂಗೆ ಮಾಡ್ತೀನಿ ನೋಡ್ತೀನಿ ನಾನು. ಒಟ್ಟು ನಾಳೆ ನಾಳೆ ಮಕ್ಕಳು ಒಟ್ಟು ಬೇರೆ ಕಡೆ ಕಳಿಸ್ಬಿಡ್ರು.
ರದ್ದು ಮಾಡ್ಸೋಣ ಅಲ್ಲ, ಇವರೆಲ್ಲ ಪಬ್ಲಿಕ್ ನಮಗೆ ಹೇಳಿದ್ರು ಒಳ್ಳೇದಾಯ್ತು ಸರ್, ಇಲ್ಲಾಂದ್ರೆ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ, ಇದು ಗೊತ್ತಾಗ್ತಿರ್ಲಿಲ್ಲ ಇದು.
ಏ ಗೊತ್ತಾಗೋದಿಲ್ರಿ ಎಷ್ಟು ಮೋಸನ. ಅಲ್ಲೇ ಹೆಣ್ಣು ಹುಡುಗ್ಯಾರ, ಅಲ್ಲೇ ಗಂಡು ಹುಡುಗ್ಯಾರ, ಸಂಡಾಸ್ ಒಂದೇ ಬಾತ್ರೂಮ್. ಏನ್ ಮಾಡಕ್ ಮಾಡ್ರಿ ನೀವೆಲ್ಲ ಅದನ್ನ?
ಎಷ್ಟು ವಯಸ್ಸಿನ ಮಕ್ಳು ಅದಾರ
ನಿಮ್ಮ ಕಡೆ ಚಂದ ನೋಡ್ಕೊಳ್ಳಾಗ್ಲಿಕ್ಕಂದ್ರ ಬಿಟ್ಟು ಬಿಡೋಕ್ಕಿಂತಾವು.
ಮಕ್ಳು? ಎಷ್ಟು ವರ್ಷದ ಅದಾವು?
ವರ್ಷ ದೊಡ್ಡದಾರ, 8th 9th 10th.
ನೀವು ಏನಾರ ಸುಡುಗಾಡು ಮಾಡ್ರಿ, ಇಲ್ಲಿ ಇಡೋದನ ಮಕ್ಕಳನ್ನ.
ಹೇಳ್ರಿ ಇನ್ಯಾಕೆ ಮಾಡಕ್ ಹೋಗಿರಿ? ಯಾವ ತಾಕತ್ತಿರ್ಲಿಕ್ಕೆ ಯಾಕೆ ಮಾಡ್ತೀರಿ?
ಎಣ್ಣೆ ಬೇರೆ, ಇದು ಬೇರೆ.
ಹೊಲಸ್ತ ನಡೆಸಿರಿ ನೀವು.
ಸಲ ನೀರು ಬಂದವು, ಮಕ್ಕಳು ಎಲ್ಲ ಪುಸ್ತಕ ಗಿಸ್ತಕ ಎಲ್ಲ ನೀರಾಗದವು.
ಅವನದಲ್ಲ.
ನೆಕ್ಸ್ಟ್ ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸಿದ್ದು ದುತ್ತರಗಾವಿ ಕನೆಕ್ಟ್ ಆಗಿದ್ದಾರೆ. ಸಿದ್ದು, ನಿಜಕ್ಕೂ ಅಲ್ಲಿ ನೋಡಿದ್ರೆ ಮಕ್ಕಳು ಎಷ್ಟು ಪರದಾಡ್ತಾ ಇದ್ದಾರೆ ಪಾಪ. ಒಂದ್ ಕಡೆ ಅಷ್ಟು ನೀರು ನುಗ್ಬಿಟ್ಟಿದೆ, ಅಲ್ಲಿ ಇರಕ್ಕೆ ಆಗ್ತಿಲ್ಲ. ಮತ್ತೊಂದ್ ಕಡೆ ಹಾಸ್ಟೆಲ್ ನಲ್ಲಿ ಬೇಸಿಕಲಿ ವ್ಯವಸ್ಥೆನೇ ಸರಿ ಇಲ್ಲ. ಅಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಒಂದೇ ಶೌಚಾಲಯ ಉಪಯೋಗಿಸುವಂತದ್ದು, ಇಷ್ಟೊಂದು ಅವ್ಯವಸ್ಥೆ ಇದೆ ಅಂತ. ಯಾವ ಹಾಸ್ಟೆಲ್ ಇದು? ಹೇಳೋರ್ ಕೇಳೋರು ಇಲ್ವಾ? ಏನ್ ನಡೆದಿದೆ?
ಶ್ರೀಲಕ್ಷ್ಮಿ, ಏನು ಜಮಖಂಡಿಯಲ್ಲಿ ನಿನ್ನೆ ಧಾರಾಕಾರ ಮಳೆಯಿಂದಾಗಿ ಸಾಕಷ್ಟು ಒಂದು ಅನಾಹುತಗಳು ಸೃಷ್ಟಿಯಾಗಿವೆ. ಈ ಹಿನ್ನೆಲೆಯಲ್ಲಿ ಕೂಡ ಏನು ಜಮಖಂಡಿ ನಗರದ ಏನು ದೇಸಾಯಿ ಸರ್ಕಲ್ ಇರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಏನು ಮಹಿಳಾ ಹಾಸ್ಟೆಲ್ನಲ್ಲಿ ಸಾಕಷ್ಟು ಒಂದು ಏನು ವಿದ್ಯಾರ್ಥಿನಿಯರು ಕೂಡ ಅಲ್ಲಿ ವಾಸ ಇರ್ತಾರೆ. ಹೀಗಾಗಿ ರಾತ್ರಿ ಬಂದಂಥ ಮಳೆಗೆ ಬೆಚ್ಚಿ ಬಿದ್ದಂಥ ವಿದ್ಯಾರ್ಥಿನಿಯರು ಏನು ಹಾಸ್ಟೆಲ್ನಲ್ಲಿಯೇ ಕೂಡ ಒಳಗೆ ನೀರು ಬಂದು ಬಹಳಷ್ಟು ಅವಾಂತರವನ್ನು ಸೃಷ್ಟಿ ಮಾಡಿದಾಗ ಅಲ್ಲಿದ್ದಂಥ ವಿದ್ಯಾರ್ಥಿನಿಯರು ರಾತ್ರಿ ಇಡೀ ಒಂದು ಹರಸಾಹಸ ಪಡುವಂಥ ಸನ್ನಿವೇಶ ಬಂದೊದಗಿತ್ತು. ಯಾಕಂತಂದ್ರೆ ಏನೋ ಒಂದು ದೇಸಾಯಿ ಸರ್ಕಲ್ನಲ್ಲಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಏನು ನಿರ್ಮಿಸಿದಂಥ ಈ ಒಂದು ಹಾಸ್ಟೆಲ್ನಲ್ಲಿ ಏನು ಸಾಕಷ್ಟು ಮಳೆ ನೀರು ಒಳಗಡೆನೆ ಬಂದಾಗ ವಿದ್ಯಾರ್ಥಿನಿಯರು ಅದೇ ಊಟ ಮಾಡಿ ಮಲಗಬೇಕೀಗ ಅನ್ನೋಷ್ಟರಲ್ಲೇ ಈ ಒಂದು ಅವಾಂತರ ಆದ ತಕ್ಷಣ ಬಹಳಷ್ಟು ಏನು ಭಯಭೀತರಾಗಿ ಕೆಲವೊಂದು ಮಕ್ಕಳು ಹೊರಗಡೆ ಬಂದಿದ್ದಾಗಿರ್ಬೋದು, ಜೊತೆಗೆ ತಮ್ಮ ಲಗೇಜ್ಗಳನ್ನು ಕೂಡ ತಗೊಳ್ಳಾರ್ದೇ ಕೆಲವೊಂದು ಮಕ್ಕಳು ಹೊರಗಡೆ ಓಡಿ ಬಂದಿದ್ದಾರೆ. ಇನ್ನುಳಿದಂಥವರು ಕೂಡ ಸಾಕಷ್ಟು ಅಲ್ಲಿ ಸಿಬ್ಬಂದಿಯು ಕೂಡ ಯಾರೂ ಇಲ್ಲ ಅಂತನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಜೊತೆಗೆ ಹಾಸ್ಟೆಲ್ನ ವಾರ್ಡನ್ ಮುಖ್ಯವಾಗಿ ಹಾಸ್ಟೆಲ್ನಲ್ಲಿ ಇರಬೇಕಾಗತ್ತೆ. ಆದ್ರೆ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿನಿಯರು ಹೇಳ್ತಾರೆ ಏನು ಇಲ್ಲಿ ವಾರ್ಡನ್ನೇ ಇರೋದಿಲ್ಲ ಅಂತ ಅನ್ನುವಂಥ ಮಾತನ್ನು ಕೂಡ ಕೇಳಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಏನು ರಾತ್ರಿ ಇಡೀ ಪೂರ್ತಿಯಾಗಿ ಮಕ್ಕಳು ಅಲ್ಲಿ ಅದೇ ಒಂದು ನೀರಿನಲ್ಲಿ ಓಡಾಡೋದ್ರ ಜೊತೆಗೇನೆ ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗಬಾರ್ದು ಅನ್ನೋಂಥ ಒಂದು ಕನ್ಫ್ಯೂಷನಲ್ಲಿ ತಮ್ಮ ಲಗೇಜ್ಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಏನು ಬೇರೆ ಎಲ್ಲೋ ಒಂದು ಕಡೆ ಚಾಟ್ಗೆ ನಿಲ್ಲುವಂಥ ಕೆಲಸ ಆಗಿದೆ. ಈ ಹಿನ್ನೆಲೆಯಲ್ಲಿ ಸ್ಥಳೀಯರು ಕೂಡ ಸಾಕಷ್ಟು ಅವರಿಗೆ ಸಹಾಯ ಮಾಡಿದ್ದಾರೆ. ಜೊತೆಗೆ ಏನಂತಂದ್ರೆ ಬೆಳಗ್ಗೆ ನಸುಕಿನಲ್ಲಿ ಏನು AC ಅವರಾದಂಥ ಶ್ವೇತಾ ಬಿಡಿಕರ್ ಅವರು ಕೂಡ ಭೇಟಿ ನೀಡಿ ಅಲ್ಲಿದ್ದಂಥ ವ್ಯವಸ್ಥೆ ಬಗ್ಗೆ ಪರಿಶೀಲನೆ ಮಾಡಿದ್ದಾರೆ. ಜೊತೆಗೆ ಸ್ಥಳೀಯ ಶಾಸಕರು ಜಗದೀಶ್ ಗುಡಿಗುಂಟಿಯವರು ಕೂಡ ಹೋಗಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಳ್ಳುವಂಥ ಕೆಲಸ ನಡೆದಿದೆ.
Okay,
ಈ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಮಕ್ಕಳಿಗೆ ಈ ರೀತಿಯಾಗಿ ತೊಂದರೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಆದಷ್ಟು ಬೇಗನೆ ಕ್ರಮ ತಗೋಬೇಕನ್ನುವಂಥದ್ದೇ ಒಂದು ಮಾತು ಅಲ್ಲಿ ಗ್ರಾಮಸ್ಥರದಾಗಿದೆ.
thank you Siddu ಡೀಟೇಲ್ಸ್ಗಾಗಿ. ವಿಜಯಪುರದಲ್ಲಿ ಮಳೆ ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿಸಿದೆ. ನೂರಾರು ಮನೆಗಳು, ಬ್ಯಾಂಕು, ಹೋಟೆಲ್ಲು ಎಲ್ಲ ಜಲಾವೃತ ಆಗ್ಬಿಟ್ಟಿದೆ. ತಗ್ಗು ಪ್ರದೇಶದ ವಾರ್ಡ್ಗಳಿಗೂ ಕೂಡ ನೀರು ನುಗ್ಗಿಬಿಟ್ಟಿದೆ. ವಾರ್ಡ್ ನಂಬರ್ 26ರಲ್ಲಿ ಹತ್ತಾರು ಮನೆಗಳಲ್ಲಿ ಜಲ ರಾಶಿ ತುಂಬಿಕೊಂಡಿದೆ. ರಸ್ತೆಯಲ್ಲೇ ನದಿಯಂತೆ ಉಕ್ಕಿ ಹರಿದಿದೆ ಮಳೆ ನೀರು. ವಿಜಯಪುರದಲ್ಲೂ ಸಿಕ್ಕಾಪಟ್ಟೆ ಅವಾಂತರ ಸೃಷ್ಟಿಸಿದೆ ಮಳೆ.
ಇನ್ನೇನು ಮಳೆಗಾಲ ಮುಗ್ದು ಚಳಿಗಾಲ ಆರಂಭ ಆಗುತ್ತೇನೋ ಅನ್ನೋ ಹಂತಕ್ಕೆ ಬಂದರೂ ಕೂಡ ಇನ್ನೊಂದೆರಡು ತಿಂಗಳು ಅಷ್ಟರಲ್ಲಿ ಕಂಪ್ಲೀಟ್ ಮಳೆ ಸ್ಟಾಪ್ ಆಗುತ್ತೆ ಅಂತ ನಾವು ಅಂದ್ಕೋತಾ ಇದ್ರೆ ಮಳೆ ಮತ್ತೆ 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 ಭರ್ಜರಿಯಾಗಿ ಸುರಿದು ಅವಾಂತರಗಳನ್ನ ಸೃಷ್ಟಿ ಮಾಡ್ತಾನೆ ಇದೆ. ಈಗ ವಿಜಯಪುರದಲ್ಲೂ ಮಳೆ ಅವಾಂತರಗಳು ನೋಡ್ತಾ ಇದ್ರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ನೀರು ನಿಂತಿದೆ ಅಂತ. ಕೆಸರು ನೀರು, ಕೊಳಚೆ ನೀರಾಗ್ಬಿಡತ್ತದು. ಒಂದ್ 2 ದಿನ ಹಂಗೆ ನಿಂತ್ಬಿಟ್ರೆ ಬಹಳ ಕಷ್ಟ ಆಗತ್ತೆ. ವಿಜಯಪುರದಲ್ಲಿ ತಗ್ಗು ಪ್ರದೇಶದ ವಾಸ ಪ್ರದೇಶಗಳು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜಲಾವೃತ ಆಗಿದೆ. ನೋಡ್ತಾ ಇದ್ದೀರಿ, ನಡ್ಕೊಂಡು ಹೋಗಕ್ಕಾಗಲ್ಲ, ಅಷ್ಟು ನೀರು ತುಂಬ್ಕೊಂಡ್ಬಿಟ್ಟಿದೆ.
फारुख भाई, तुम्ही टॉवेल में आ रही तेर होता तेर.
ಜನ ಎಲ್ಲ ಪರದಾಡ್ತಾ ಇದ್ದಾರೆ, ಅಲ್ಲೇನು ಖಾಲಿ ಮಾಡ್ಸೋಕ್ಕೂ ಬರಲ್ಲ, ಹಂಗೆ ನೀರು ತುಂಬ್ಕೊಂಡ್ಬಿಟ್ಟಿದೆ. ಸಾಕಷ್ಟು ದೊಡ್ಡ ಪ್ರದೇಶದಲ್ಲಿ ನೀರು ತುಂಬ್ಕೊಂಡ್ಬಿಟ್ಟಿದೆ. ಏನಾಗುತ್ತೆ ಕಾದು ನೋಡ್ಬೇಕು. ಮನೆ, ಬ್ಯಾಂಕು, ಹೋಟೆಲು ಎಲ್ಲ ಜಲಾವೃತ ಆಗಿದೆ. ವಿಜಯಪುರದಲ್ಲಿ ಮಳೆ ಸೃಷ್ಟಿಸಿರ್ತಕ್ಕಂಥ ಅವಾಂತರ. ಜಿಲ್ಲಾಡಳಿತ ಅಲ್ಲಿ ಜನರನ್ನ ಬೇರೆ ಕಡೆಗೆ ಸಾಗಿಸುವಂತ ಕೆಲಸ ಏನಾದರೂ ಮಾಡುತ್ತಾ ನೋಡ್ಬೇಕು. ಒಟ್ಟಲ್ಲಿ ನಿನ್ನೆ ಸುರಿದಿರ್ತಕ್ಕಂಥ ಮಳೆಗೆ ಸಿಕ್ಕಾಪಟ್ಟೆ ಈ ತಗ್ಗು ಪ್ರದೇಶದ ಬಡಾವಣೆಗಳೆಲ್ಲ ಜಲಾವೃತ ಆಗಿದೆ.
फारुख भाई, तुम्ही टॉवेल में आ रही.
ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದ ವಿವಾದ ಬೆಂಗಳೂರಿನ ಟಿಟಿಡಿ ದೇವಾಲಯದಲ್ಲಿ ಆ ವಿವಾದ.